Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು rangaswamy mookanahalli ಅಂತ. ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಹಣಕಾಸಿನ ಬಗ್ಗೆ ಮಾತಾಡ್ತಾ ಇರ್ತೀನಿ. ಆದರೆ ಇವತ್ತು ನಾನು ಪ್ರವಾಸದ ಬಗ್ಗೆ ಮಾತಾಡೋಕ್ಕೆ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಪ್ರವಾಸ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟನೇ. ಅದರಲ್ಲೂ ವಿದೇಶ ಪ್ರವಾಸ ಅಂದರೆ ಇಷ್ಟಪಡದೇ ಇರೋರು ಯಾರಿದ್ದಾರೆ ಹೇಳಿ? ಎಲ್ರಿಗೂ ಇಷ್ಟನೇ. ಹಾಗಾಗಿ ಇಂತಹ ಪ್ರವಾಸಕ್ಕೆ ಹೋಗೋಕ್ಕೆ ಮುಂಚೆ ನಾವು ಮಾಡ್ಕೋಬೇಕಾದ ಸಿದ್ಧತೆಗಳೇನು, ಹೋದ ನಂತರ ಅಲ್ಲಿ ನಡ್ಕೊಳ್ಬೇಕಾದಂಥ ಅಂದರೆ ಡೂಸ್ ಅಂಡ್ ಡೋಂಟ್ಸ್ ಅಂತ ಇರುತ್ತೆ ಪ್ರತಿಯೊಂದು ದೇಶಕ್ಕೂ, ಅವುಗಳೇನು, ಇವುಗಳ ಬಗ್ಗೆ ಒಂದಷ್ಟು ನನಗೆ ತಿಳಿದಿದ್ದು ನನ್ನ ಪ್ರವಾಸದಲ್ಲಿ ಕಲಿತ ಒಂದಷ್ಟು ಅಂಶಗಳನ್ನ ನಿಮ್ಮ ಮುಂದೆ ಇವತ್ತು ಹಂಚ್ಕೋತೀನಿ. ಎಲ್ಲದಕ್ಕಿಂತ ಮುಂಚೆ ನಾವು ಪ್ರವಾಸ ಹೋಗಬೇಕು ಅನ್ನೋ ನಿರ್ಧಾರ ತಗೋಬೇಕು. ಅದು ನಾವು ಮಾಡಬೇಕಾಗಿರೋದು. ಯಾರೋ ಹೋದ್ರು ಏನೋ ಮಾಡಿದ್ರು ಅಂತ ನಾವು ಹೋಗೋಕ್ಕಾಗಲ್ಲ. ಆ ಆಸೆ, ಆ ಖುಷಿ, ಆ ಬಯಕೆ ನಮ್ಮಲ್ಲಿ ಉತ್ಪನ್ನ ಆಗಬೇಕು. ಹೌದು, ನಾನು ಈ ದೇಶ ನೋಡಬೇಕು, ನಾನು ಇಂಥ ಕಡೆ ಹೋಗಬೇಕು ಅಂತ. ಯಾಕಂದರೆ ನಾವು ಒಮ್ಮೆ ನಿರ್ಧಾರ ಮಾಡಿಕೊಂಡ್ರೆ ಹಣ ಅನ್ನೋದು ಎರಡನೇ ಸ್ಥಾನದಲ್ಲೋ ಮೂರನೇ ಸ್ಥಾನದಲ್ಲೋ ಇರುತ್ತೆ. ಹಾಗಾಗಿ ಮೊದಲು ಒಂದು ನಿರ್ಧಾರ, ಇಂಥ ದೇಶ ನಾನು ನೋಡಬೇಕು ಅನ್ನೋ ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡ್ಕೋಬೇಕು. ಎರಡನೇದು ಏನು ಅಂತಂದರೆ, ಯಾವುದೇ ವಿದೇಶ ಪ್ರಯಾಣಕ್ಕೆ ಹೋಗಬೇಕು ಅಂತಂದರೆ ಪಾಸ್ಪೋರ್ಟ್ ಅಂತ ಹೇಳ್ತಾರೆ. ಆ ಪಾಸ್ಪೋರ್ಟ್ ಇರಬೇಕು. ಈ ವಿಡಿಯೋ ನೋಡ್ತಿರೋ ಬಹುತೇಕರ ಬಳಿ ಪಾಸ್ಪೋರ್ಟ್ ಇರುತ್ತೆ. ಆದರೂ ನಾನು ಇನಿಷಿಯಲಿಂದ ಏನೇನು ಬೇಕು ಅಂತ ಹೇಳೋದ್ರಿಂದ ಇದನ್ನು ಹೇಳ್ತಾ ಇದ್ದೀನಿ. ಸೊ ಮೊದಲು ಒಂದು ಪಾಸ್ಪೋರ್ಟ್ ಬೇಕಾಗುತ್ತೆ. ಆ ಪಾಸ್ಪೋರ್ಟು ನಿಮ್ಮ ಹತ್ರ ತೆಗೆದಿಟ್ಕೊಂಡಿರಿ. ಆ ನಂತರ ಯಾವ ದೇಶಕ್ಕೆ ಹೋಗಬೇಕು ಅನ್ನೋ ನಿರ್ಧಾರ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಹಣ ಎಷ್ಟಿರುತ್ತೆ, ಆ ಹಣದ ನಮ್ಮ ಪಾಕೆಟ್ ಅನ್ನೋದು ನಮ್ಮ ಜೇಬಿನ ಶಕ್ತಿ ಎಷ್ಟಿದೆ, ಆ ಜೇಬಿನ ಶಕ್ತಿಗೆ ಆ ದೇಶ ಹೊಂದುತ್ತಾ ಅಂತ ಒಂದು ನೋಡ್ಕೋಬೇಕು. ಇಲ್ಲ ಆ ದೇಶಕ್ಕೆ ಹೋಗಲೇಬೇಕು ಅಂದರೆ ಅಲ್ಲಿ ಬಡ್ಜೆಟ್ ಏನು ಅನ್ನೋದ್ರದ್ದು ಒಂದು ಅರಿವು ನಮಗಿರಬೇಕಾಗುತ್ತೆ. ಹಾಗಾಗಿ ದೇಶ ಯಾವುದು, ಹಣ ಎಷ್ಟಿದೆ, ಹಣ ಎಷ್ಟಾಗುತ್ತೆ ಇನ್ನು ಮುಂದೆ ಖರ್ಚು, ಆ ಹಣ ಎಷ್ಟಾಗುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಭಾರತೀಯ 1 ರೂಪಾಯಿ ಕೊಟ್ಟರೆ 2 ಯೆನ್ ಸಿಕ್ಬಿಡುತ್ತೆ. ಅದರ ಅರ್ಥ Japanese yen cheaper than Indian rupees ಅಂತಲ್ಲ. ವಿಯೆಟ್ನಾಮಲ್ಲೂ ಹಾಗೆ ಆಗುತ್ತೆ, ಶ್ರೀಲಂಕಾದಲ್ಲೂ ಹಾಗೆ ಆಗುತ್ತೆ. ಈ ದೇಶಗಳ ಕರೆನ್ಸಿ ಚೀಪ್ ಅಂತ ಒಂದಷ್ಟು ವೀಡಿಯೋಗಳಲ್ಲಿ ನೀವು ನೋಡ್ಬಿಟ್ಟಿರ್ತೀರ. ಅರ್ಥ ಅದಲ್ಲ. ಅದನ್ನ ನಾವು PPP ಅಂತೀವಿ, ಅಂದರೆ ಪವರ್ ಆಫ್ ಪರ್ಚೇಸಿಂಗ್ ಪ್ಯಾರಿಟಿ ಅಂತ. ಅಂದರೆ ನಾವು ಏನನ್ನ ಇಲ್ಲಿ ಒಂದು 100 ರೂಪಾಯಿ ಕೊಟ್ಟರೆ ನಮ್ಗೆ ಏನು ಆಹಾರ ಸಿಕ್ಕುತ್ತೆ, ಅಲ್ಲಿ ಅದೇ ಉತ್ತಮ ಗುಣದ ಆಹಾರ ಪಡಿಬೇಕು ಅಂದರೆ 500-600 ರೂಪಾಯಿ ಆಗುತ್ತೆ.
ಅದರ ಅರ್ಥ ಇದು ನೋಡಿ, ಭಾರತೀಯ ರೂಪಾಯಿಗಿಂತ ಅವರ ಕರೆನ್ಸಿ ಚೀಪ್ ಆಗಿದ್ರು ಪದಾರ್ಥಗಳ ಬೆಲೆ ಹೆಚ್ಚು. ಆ ಲೆಕ್ಕಾಚಾರದಲ್ಲಿ ನಾವು 100 ರೂಪಾಯಿ ಕೊಡೋದನ್ನ ಅಲ್ಲಿ 500 ರೂಪಾಯಿ ಕೊಡ್ತಾ ಇರ್ತೀವಿ. ಹಾಗಾಗಿ ಬಡ್ಜೆಟಿಂಗ್ ಮಾಡ್ಕೋಬೇಕು ಸರಿಯಾಗಿ. ಎಷ್ಟು ಅಲ್ಲಿಗೆ ನಮ್ಗೆ ವಾರ ಇರಬೇಕು ಅಂದರೆ ಎಷ್ಟು ಖರ್ಚಾಗುತ್ತೆ, ನಾವು ಎಂಥ ಹೋಟೆಲ್ ಉಳ್ಕೋಬೇಕು, ಇವೆಲ್ಲ ಒಂದಷ್ಟು ನಾವು ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನಾವು ಹೋಗಬೇಕಾಗಿರುವ ದೇಶಕ್ಕೆ ವೀಸಾ ಬೇಕಾ ಬೇಡವಾ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಯಾಕಂದರೆ ಇವತ್ತಿನ ದಿನದಲ್ಲಿ ಹತ್ತತ್ರ 50ರಿಂದ 55 ದೇಶಕ್ಕೆ ಭಾರತೀಯ ಪಾಸ್ಪೋರ್ಟ್ ಹೊಂದಿದ್ರೆ ವೀಸಾ ಬೇಕಿಲ್ಲ. ಕೆಲವೊಂದು ದೇಶಗಳಿಗೆ ಆನ್ ಅರೈವಲ್ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಇಳಿದ ನಂತರ ನೀವು ಹೋಗಿ ಒಂದಷ್ಟು ಫಾರಮ್ ಇರುತ್ತೆ, ಆ ಫಾರಮ್ನ ಫಿಲ್ ಮಾಡಿ ಒಂದಷ್ಟು ವೇಳೆ ಹಿಡಿಯುತ್ತೆ, ಲೈನಲ್ಲಿ ನಿಂತು ಆ ವೀಸಾನ ಅವ್ರು ನಿಮ್ಗೆ ಹಾಕ್ಕೊಡ್ತಾರೆ. 30 ದಿನ ಇರ್ಬೋದು, ನೀವು 60 ದಿನ ಇರ್ಬೋದು, ಏನೋ ಒಂದು ವೇಳೆ ಇರುತ್ತೆ. ಅದನ್ನು ನಿಮ್ಗೊಂದು ಸ್ಟಿಕ್ಕರ್ ಥರ ಅದು ಅಂಟಿಸ್ಬಿಟ್ಟು ನಿಮಗೆ ಕೊಡ್ತಾರೆ. ಹಾಗಾಗಿ ಫಸ್ಟು ನೀವು ಹೋಗೋ ನಿರ್ಧಾರ ಮಾಡ್ಕೋಬೇಕು, ಬಡ್ಜೆಟ್ ನಿರ್ಧಾರ ಮಾಡ್ಕೋಬೇಕು, ಪಾಸ್ಪೋರ್ಟ್ ಇರಬೇಕು, ಆನಂತರ ವೀಸಾ ಬೇಕಾ ಬೇಡವಾ ಅನ್ನೋದು ನೋಡಬೇಕು. ಕೆಲವೊಂದು ದೇಶಕ್ಕೆ ವೀಸಾ ಬೇಕಾಗಿರುತ್ತೆ. ವೀಸಾ ಬೇಕಾದಾಗ ಏನು ಮಾಡಬೇಕು, ಆ ದೇಶದ ಎಂಬೆಸಿ ಇಲ್ಲಿದೆಯಾ, ಕೌನ್ಸುಲೇಟ್ ಇಲ್ಲಿದೆಯಾ, ಇಲ್ಲ ಈಗ ಇವತ್ತೇನಾಗಿದೆ ಬಹಳಷ್ಟು ದೇಶಗಳು ಇದನ್ನು ಔಟ್ಸೋರ್ಸ್ ಮಾಡಿಬಿಟ್ಟಿದೆ. ಹಾಗಾಗಿ ಆ ಒಂದು ಸೇವೆ ನೀಡುವ ಸಂಸ್ಥೆ ಯಾವುದು ಅನ್ನೋದನ್ನು ತಿಳ್ಕೊಳ್ಳಿ. ತಿಳ್ಕೊಂಡ ನಂತರ ಅಲ್ಲಿ ತಿರ್ಗಾ ಒಂದು ದೊಡ್ಡ ಪಟ್ಟಿ ಬರುತ್ತೆ. ಆ ವೀಸಾಗೆ ಏನೆಲ್ಲ ತೊಗೊಂಡೋಗ್ಬೇಕು, ನಿಮ್ಮದು ಒಂದು 3 ವರ್ಷದ ITR ಕೇಳ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ಕೇಳ್ತಾರೆ. ಇದೆಲ್ಲದರದ್ದು ಜೊತೆಗೆ ಅತ್ಯಂತ ಪ್ರಮುಖವಾದದ್ದು, ನೀವು ಸರ್ಕಾರಿ ನೌಕರರಾಗಿದ್ದರೆ NOC ತೊಗೊಂಡೋಗ್ಬೇಕು. ಸರ್ಕಾರಿ ನೀವು ಯಾರು ಹುದ್ದೆಲಿ ಇರ್ತೀರಾ NOC, no objection certificate ಒಂದು ತೊಗೊಂಡೋಗ್ಬೇಕಾಗುತ್ತೆ. ಮಕ್ಕಳು ಶಾಲೆಯ ಸಮಯದಲ್ಲಾದರೆ ಶಾಲೆಯಿಂದ ಒಂದು NOC ತೊಗೊಂಡೋಗ್ಬೇಕಾಗುತ್ತೆ. ರಜದಲ್ಲಿ ಹೋಗ್ಬೇಕಾದ್ರೂ NOC ತೊಗೊಂಡೋಗ್ಬೇಕಾಗುತ್ತೆ. ಈ ಥರದ್ದೆಲ್ಲ ಒಂದಷ್ಟಿರುತ್ತೆ. ಇದರ ಜೊತೆಗೆ ಇನ್ನೊಂದು ಗಮನಿಸಬೇಕಾದ ಅಂಶ ಏನು ಗೊತ್ತಾ, ಫೋಟೋ ಇದೆಯಲ್ಲ ಅದು ಬ್ಲ್ಯಾಕ್ ಬ್ಯಾಕ್ಗ್ರೌಂಡು, ವೈಟ್ ಬ್ಯಾಕ್ಗ್ರೌಂಡು, ಇಷ್ಟೇ ಇಂಚಿರಬೇಕು, ಇವೆಲ್ಲ ಬಹಳಷ್ಟಿದೆ. ಒಂದೊಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅದು ಬದಲಾಗ್ತಾ ಇರುತ್ತೆ. ಹಾಗಾಗಿ ಸಣ್ಣ ಸಣ್ಣ ಅಂಶನ ನೋಡಿಕೊಂಡು ಪ್ರತಿಯೊಂದನ್ನು ನಾವು ತಗೊಂಡೋದ್ರೆ ವೀಸಾ ಸಿಕ್ಕೋದು ಕೂಡ ಕಷ್ಟ ಏನಾಗೋದಿಲ್ಲ. ಹಾಗಾಗಿ ಆ ಯಾವ ದೇಶಕ್ಕೆ ಹೋಗ್ತಿದ್ದೀವಿ, ನಮ್ಮ ಹತ್ರ ಪಾಸ್ಪೋರ್ಟ್ ಇದೆ, ವೀಸಾನು ಸಿಕ್ತು, ಹಾಗಾದರೆ ಮುಂದಿನ ಸಿದ್ಧತೆಗಳೇನು? ಮುಂದಿನ ಸಿದ್ಧತೆ ನಾವು ಮಾಡ್ಕೋಬೇಕಾರೋದು ಏನು ಅಂದರೆ, ಎಲ್ಲವುದಕ್ಕಿಂತ ಪ್ರಮುಖವಾಗಿ ಆ ದೇಶದ ಸಂಸ್ಕಾರ, ಸಂಸ್ಕೃತಿ ಏನು ಅನ್ನೋದನ್ನು ಒಂದು ಸ್ವಲ್ಪ ತಿಳ್ಕೋಬೇಕು. ಯಾಕಂದರೆ ಇಲ್ಲಿ ನಾವು ಎಷ್ಟು ಸಹಜವಾಗಿ ಯಾವುದೋ ಒಂದು ಕೆಲಸಗಳನ್ನ ಮಾಡ್ತೀವಿ, ಅಲ್ಲಿ ಅದು ಅವರಿಗೆ ತಪ್ಪು ಅನ್ನಿಸ್ಬೋದು, ಅದು ನಿಷಿದ್ಧ ಆಗಿರ್ಬೋದು ಆ ದೇಶದಲ್ಲಿ. ಬಹಳಷ್ಟು ಸಾರಿ ನಾವು ಕೆಮ್ಮೋದು, ತೇಗೋದು ಅದೆಲ್ಲ ನಮಗಿಲ್ಲಿ ಸಹಜವಾಗಿ ಮಾಡ್ತೀವಿ, ಆದರೆ ಆ ದೇಶದಲ್ಲಿ ಅದನ್ನು ಕೆಟ್ಟದ್ದು ಅನ್ನೋ ರೀತಿ ನೋಡ್ತಾರೆ. ಹಾಗಾಗಿ ಆ ದೇಶದ ಕಲ್ಚರ್ ಏನು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಬೇಕು. ಅಲ್ಲಿ ಹೋದಾಗ ನಾವು ಆಲ್ರೆಡಿ ಬಜೆಟಿಂಗ್ ಮಾಡ್ಕೊಂಡಿರೋದ್ರಿಂದ ಆ ದೇಶದ ಕರೆನ್ಸಿ ನಮಗೆ ಗೊತ್ತಿದೆ. ಸಾಧ್ಯ ಆದರೆ ಅಲ್ಲಿ ಕರೆನ್ಸಿ ಕ್ಯಾಶ್ನ ನೀವು ಇಲ್ಲೇ ಖರೀದಿ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಇಲ್ವಾ ಇನ್ನೂ ಒಂದು ಅಂಶ ಇದೆ, ಏನಂದರೆ ಇವತ್ತೆಲ್ಲರ ಹತ್ರನೂ ಕ್ರೆಡಿಟ್ ಕಾರ್ಡ್ ಇದೆ, ನೀವು ಕ್ರೆಡಿಟ್ ಕಾರ್ಡ್ ಮೂಲಕನೂ ಮಾಡ್ಬೋದು. ಆದರೆ ಇಲ್ಲಿ ಒಂದು ಅಂಶ ಜ್ಞಾಪಕ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಡೆಬಿಟ್ ಕಾರ್ಡ್ನ ಯೂಸ್ ಮಾಡಬೇಡಿ. ಯಾಕೆ ಡೆಬಿಟ್ ಕಾರ್ಡ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಅಕಸ್ಮಾತ್ ಅಂತಾರಾಷ್ಟ್ರೀಯ ನೀವು ಟ್ರಾವೆಲಲ್ಲಿದ್ದಾಗ ಡೆಬಿಟ್ ಕಾರ್ಡಲ್ಲಿ ಯಾವುದೇ ರೀತಿಯ ಫ್ರಾಡ್ ಆದರೆ ಅಥವಾ ದೇಶದಲ್ಲಿದ್ದಾಗಲೂ ಡೆಬಿಟ್ ಕಾರ್ಡಲ್ಲಿ ಫ್ರಾಡ್ ಆದರೆ ಅದು ಇನ್ಶೂರೆನ್ಸ್ಗೆ ಒಳಪಡೋದಿಲ್ಲ. ಆ ಹಣ ಹೋಗೋದು ನಿಮ್ಮ ಹಣ. ಹಾಗಾಗಿ ನಿಮ್ಮ ಹಣ ಹೋದ ಹಣ ವಾಪಸ್ ಪಡ್ಕೊಳ್ಳೋದು ಬಹಳ ಕಷ್ಟ ಇರುತ್ತೆ. ಅದೇ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದ್ರೆ ಅದು ಇನ್ಶೂರ್ಡ್ ಆಗಿರುತ್ತೆ, ಅದು ಬ್ಯಾಂಕಿನ ಹಣ. ಹಾಗಾಗಿ ಆಗೊಮ್ಮೆ ಫ್ರಾಡ್ ಆದ್ರೂ ಬ್ಯಾಂಕು ನಿಮ್ಮ ಜೊತೆ ಸೇರಿ ಹೊಡೆದಾಡುತ್ತೆ ಹಣ ವಾಪಸ್ ತಗೊಳ್ಳೋಕ್ಕೆ. ಹಾಗಾಗಿ credit card safest, debit card ದಯವಿಟ್ಟು ಯೂಸ್ ಮಾಡಬೇಡಿ. ಇದಾದ ನಂತರ ಅಲ್ಲಿಯ ಭಾಷೆ ಯಾವುದು ಅಂತ ತಿಳ್ಕೊಳ್ಳಿ. ಅಲ್ಲಿಯ ಭಾಷೆ ನೀವೇನು ಕಲ್ತೋಬೇಕಂತಿಲ್ಲ, ಸಾಧ್ಯನೂ ಇಲ್ಲ ಅಲ್ವಾ? ಆದರೆ ನಾವೇನು ಮಾಡಬೇಕು? ಹಲೋ ಅನ್ನೋಕ್ಕೋ, ನಮಸ್ಕಾರ ಅನ್ನೋಕ್ಕೋ, ಈ ತಿಂಡಿ ಸಿಕ್ಕುತ್ತಾ ಅನ್ನೋಕ್ಕೋ, ವೆಜಿಟೇರಿಯನ್ ಆಪ್ಷನ್ಸ್ ಇದೆಯಾ ಅಂತ ಕೇಳೋಕ್ಕೋ, ಓಕೆ ಗುಡ್ ಬೈ ನಾನು ಬರ್ತೀನಿ ಅಂತ ಹೇಳೋಕ್ಕೋ, ಟೈಮ್ ಎಷ್ಟು ಅಂತ ಕೇಳೋಕ್ಕೋ, ಪಕ್ಕದಲ್ಲಿ ಮೆಟ್ರೋ ಇದೆಯಾ ಅಂತ, ಈ ಥರ ಒಂದು ಸಣ್ಣ ಸಣ್ಣದು ಬ್ರೋಕನ್. ನೀವೇನು ಆ ಭಾಷೆಯ ಪ್ರಾವೀಣ್ಯತೆ ಪಡಿಬೇಕು ಅಂತಿಲ್ಲ, ಒಂದು 10-15 ಪದಗಳನ್ನ ಕಲ್ತ್ಕೊಂಡೋದ್ರೆ ಅದು ಟ್ರಾವೆಲಲ್ಲಿ ಬಹಳಷ್ಟು ಸಹಾಯಕ್ಕೆ ಬರುತ್ತೆ. ಇದೊಂದು ಅಂಶ. ಆ ನಂತರ ಅಲ್ಲಿ ಹೋದ ನಂತರ ಹೇಗೆ ನಡ್ಕೋಬೇಕು ಅಂದರೆ, ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲೂ ಅದನ್ನೇ ಹೇಳ್ತಿದ್ದೀನಿ, ನಾವು ಭಾರತದಿಂದ ಹೋದಂಥ ಒಬ್ಬರು ರಾಯಭಾರಿ ಅನ್ನೋ ಒಂದು ಮನಸ್ಸಲ್ಲಿರಲಿ. We are representing our country. ಹಾಗಾಗಿ ಆ ದೇಶದಲ್ಲಿ ನಿಷಿದ್ಧ ಅಂತ ಇದನ್ನು ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಬಹಳಷ್ಟು ದೇಶಗಳಲ್ಲಿ ಮಾನ್ಯುಮೆಂಟ್ಗಳ ಬಗ್ಗೆ ಅಲ್ಲಿ ಹಾಕಿರ್ತಾರೆ, ಫೋಟೋ ತೆಗಿಬೇಡಿ, ಇದನ್ನು ಟಚ್ ಮಾಡಬೇಡಿ, ಉಗುಳಬೇಡಿ, ಹೀಗೆ ನಾನಾ ರೀತಿಯ ಒಂದಷ್ಟು ಸೂಚನೆಗಳನ್ನ, ಸೂಚನಾ ಫಲಕಗಳನ್ನ ಅಲ್ಲಿ ಹಾಕಿರ್ತಾರೆ. ಹಾಗೆ ನಡ್ಕೊಳ್ಳಿ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂದರೆ ಅಲ್ಲಿ ಫೋಟೋ ತೆಗಿಬೇಡಿ ಅಂದ್ರೂ ನಾವು ಫೋಟೋ ತೆಗೆದುಬಿಡ್ತೀವಿ. ಹಾಗಾಗಿ ದಯವಿಟ್ಟು ಆ ರೀತಿ ಮಾಡಬೇಡಿ. ಆ ದೇಶದ ಏನಿದೆ ಸೂಚನೆಗಳು ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ನಾವು ಅವ್ರ ಮನೆಗೆ ಅತಿಥಿಯಾಗೋಗಿರೋದು, ರೀತಿ ನೀತಿಗಳೇನಿವೆ ಅದಕ್ಕೆ ತಕ್ಕನಾಗೆ ನಾವು ನಡ್ಕೋಬೇಕಾಗುತ್ತೆ. ಇನ್ನೊಂದು ಏನಂತಂದರೆ, ನಾವಲ್ಲಿ ಹೋಗಿರೋದು ನೋಡೋದಕ್ಕೆ ಅನ್ನೋ ಒಂದು ಅಂಶ ನಮ್ಮ ಗಮನದಲ್ಲಿರಲಿ. ಬಹಳಷ್ಟು ಭಾರತೀಯರನ್ನ ನಾನು ನೋಡ್ತೀನಿ, ಏನು ಮಾಡ್ತಾರೆ ಗೊತ್ತಾ, ಅಲ್ಲಿ ಬರ್ತಾರೆ, ತಿರ್ಗಾ 7, 7:30, 8 ಗಂಟೆ ತನಕ ಮಲಗಿರ್ತಾರೆ. ಎದ್ದು ಆಮೇಲೆ ಆತ್ರ ಆತ್ರವಾಗಿ ಇನ್ನೇನು 9, 9:30ಗೂ ಅದು ಮುಗಿಯುತ್ತೆ ಏನೋ ಬ್ರೇಕ್ಫಾಸ್ಟ್ ಅನ್ನೋ ಟೈಮಲ್ಲಿ ಆತ್ರವಾಗಿ ಹೋಗಿ ತಿಂಡಿ ತಿಂತಾರೆ, ಆಮೇಲೆಲ್ಲೋ ಸುತ್ತಕ್ಕೆ ಹೋಗ್ತಾರೆ. ದಯವಿಟ್ಟು ಈ ರೀತಿ ಮಾಡಬೇಡಿ. ಯಾಕಂದರೆ ಅಮೂಲ್ಯವಾದ 10 ದಿನನೋ 15 ದಿನನೋ ನೀವು ಅಲ್ಲಿ ಕಳಿಯೋಕ್ಕೆ ಹೋಗಿರ್ತೀರ. ವೇಳೆ ಅನ್ನೋದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಸಾಧ್ಯ ಆದಷ್ಟು ಬೇಗ ಎದ್ದೇಳಿ. 6:30ಗೋ 7ಕ್ಕೋ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗಿದ್ದರೆ ಫಸ್ಟು ನೀವಾಗಿರಿ, ತಿಂದು ಲೈಟಾಗಿ ತಿನ್ನಬೇಕು. ಇನ್ನೊಂದು ಅಂಶ, ತಿಂದು ಹೊರಗಡೆ ಹೋಗ್ತಾ ಇರಬೇಕು. ಯಾತಕ್ಕೆ ನಾನು ಕಡಿಮೆ ತಿನ್ನಬೇಕು, ನೀರು ಕಡಿಮೆ ಸೇವನೆ ಮಾಡಬೇಕು ಅಂತ ಹೇಳಿದೆ ಅಂದರೆ, ಎಲ್ಲ ಕಡೆ ಟಾಯ್ಲೆಟ್ ಫೆಸಿಲಿಟೀಸು ಇಂಡಿಯಾ ಥರ ಇರೋದಿಲ್ಲ. ಅಂದರೆ ನಾವೆಲ್ಲಂದ್ರೂ ಬೇಕಾದ್ರೂ ನಾವೇನು ಬೇಕಾದ್ರೂ ಮಾಡಿಬಿಡ್ಬೋದು, ಆ ರೀತಿ ಅಲ್ಲಿ ಇರೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಎಲ್ಲ ಹೋಟ್ಲುಗಳಲ್ಲೂ ನಿಮ್ಮನ್ನು ಟಾಯ್ಲೆಟ್ ಯೂಸ್ ಮಾಡೋಕ್ಕೆ ಬಿಡ್ತಾರೆ ಅಂತಲೂ ಯಾವ ಗ್ಯಾರಂಟಿ ಇಲ್ಲ. ಹಾಗಾಗಿ ಊಟ ತಿಂಡಿ ಹಿತಮಿತದಲ್ಲಿರಲಿ. ಮಧ್ಯಾಹ್ನದಲ್ಲಂತೂ ನಾನು ಇನ್ನೊಂದು ಹೇಳ್ತೀನಿ, ಗಮನಿಸಿ.
ಭಾರತೀಯ ರೆಸ್ಟೋರೆಂಟ್ಗಳನ್ನ ಹುಡ್ಕೊಂಡು ಹೋಗ್ತಾರೆ. ಗಂಟೆಗಟ್ಟಲೆ ಮಧ್ಯಾಹ್ನದ ಊಟ ಮಾಡ್ತಾರೆ. ಊಟ ಮಾಡಿದ ತಕ್ಷಣ ಹೊಟ್ಟೆ ಭಾರ ಆಗುತ್ತೆ, ಗಂಟೆಗಟ್ಟಲೆ ಅಲ್ಲೇ ಹೋಗುತ್ತೆ. ದಯವಿಟ್ಟು ಮತ್ತೊಮ್ಮೆ ಗಮನಿಸಿ, ವೇಳೆ ಅಲ್ಲಿ ನಮಗೆ ಸಿಕ್ಕದು ನೋಡೋಕ್ಕೆ 8ರಿಂದ 10 ಗಂಟೆ ಸಿಕ್ಕುತ್ತಷ್ಟೇ. ಆ 10ರಿಂದ ಮ್ಯಾಕ್ಸಿಮಮ್ 12 ಗಂಟೆ ನಾವಷ್ಟೇ ನಾವು ನೋಡೋಕ್ಕೆ ಸಾಧ್ಯ, ದೇಹನೂ ದಣಿಯುತ್ತೆ. ಹಾಗಾಗಿ ಅದರ ಪೂರ್ಣ ಯೂಸ್ ಮಾಡ್ಕೊಳ್ಳಿ. ಖಂಡಿತ ನೀವು ಬೆಳಗ್ಗೆ ತಿಂಡಿಗೆ 1.5 ಗಂಟೆ, ಮಧ್ಯಾಹ್ನ ಊಟಕ್ಕೆ 1.5 ಗಂಟೆ, ಅರ್ಧ ಗಂಟೆ ರೆಸ್ಟು, ತಿರುಗಿ ಸಾಯಂಕಾಲ ಕಾಫಿ ಟೀ ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಏನು ಮಾಡಬೇಕು ಗೊತ್ತಾ? ಆನ್ the ಗೋ ನೀವು ಹೋಗ್ತಾ ಹೋಗ್ತಾನೆ ಒಂದು ಆಪಲ್ಲೋ ಒಂದು ಬನಾನನೋ ಯಾವುದೋ ಒಂದು ಹಣ್ಣನ್ನು ತಿನ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರಬೇಕು, ಸುತ್ತಾಡಬೇಕು. ನಾವು ಹೋಗಿರೋದು ಅನುಭವಗಳನ್ನ ಪಡ್ಕೊಳ್ಳೋಕ್ಕೆ. ನಾವು ಇನ್ವೆಸ್ಟ್ ಮಾಡ್ತಿರೋದು ಅದು ಖರ್ಚಲ್ಲ, ಇನ್ವೆಸ್ಟ್ಮೆಂಟು. ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು, ನಮ್ಮ ಹಣನ ನಾವಲ್ಲಿ ಇದು ಮಾಡ್ತಾ ಇರೋದು ಏನಕ್ಕೆ ಅಂದರೆ ಅನುಭವಗಳನ್ನ ಪಡ್ಕೊಂಬರೋಕ್ಕೆ. ಇದು ಒಂದು ಅಂಶ. ಇದರ ಜೊತೆಗೆ ಅತ್ಯಂತ ಪ್ರಮುಖವಾದದ್ದು, ನೀವು ಯಾವ್ದಾರ ಮಾನ್ಯುಮೆಂಟ್ಸ್ ನೋಡಬೇಕು ಅಂದರೆ ಯಾವತ್ತೂ ಅಷ್ಟೇ ಮೊದಲೇ ಆನ್ಲೈನ್ ಬುಕ್ಕಿಂಗ್ ಮಾಡಿಬಿಡಿ. ಯಾಕೆ ಅಂದರೆ ನೀವು ಅಲ್ಲಿ ಹೋದಾಗ ಅವ್ರು ವೇಳೆ ಕೊಟ್ಟಿರ್ತಾರೆ, 10:30 ಅಂದರೆ 10:30 ನಿಮ್ಮನ್ನು ಬಿಡ್ತಾರೆ. ಬಹಳಷ್ಟು ದೇಶಗಳಲ್ಲಿ ವೇಳೆನ ಅವರು ಪಾಲಿಸ್ತಾರೆ. ಹಾಗಾಗಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿರಿ, ಹೋಗಿ. ಆನ್ಲೈನ್ ಬುಕ್ಕಿಂಗ್ ಇಲ್ಲದೆ ಕೂಡ ನೀವು ಹೋಗ್ಬೋದು. ಆಗೇನಾಗುತ್ತೆ, ಯಾವುದು ಅವೈಲಬಲ್ ಸ್ಲಾಟ್ ಇರುತ್ತೆ ಅವಾಗ ಅದರಲ್ಲಿ ನಿಮ್ಮನ್ನು ಬಿಡ್ತಾನೆ. Have seen people ಗಂಟೆಗಟ್ಟಲೆ ಸುಮ್ಮನೆ ಕ್ಯೂ ಅಲ್ಲಿ ನಿಂತು ದಂಡ ಮಾಡ್ತಾರೆ. ನಿಮಗೆ ಸಿಕ್ಕೋ 8-10 ಗಂಟೆಯಲ್ಲಿ ಗಂಟೆಗಟ್ಟಲೆ ನೀವು ಕ್ಯೂ ಅಲ್ಲೇ ಕಳೆದ್ಬಿಟ್ರೆ, ಸಣ್ಣ ಉದಾಹರಣೆ ಹೇಳ್ತೀನಿ, ಐಫಲ್ ಟವರ್ಗೆ ಮೊದಲೇ ಇದೆ, ಬುರ್ಜ್ ಖಲೀಫಾಗೆ ಮೊದಲೇ ಇರುತ್ತೆ, ಈ ಥರ ಎಲ್ಲದಕ್ಕೂ ಅಲಹಂಬ್ರಾ ಸ್ಪೈನಲ್ಲಿ ಮೊದಲೇ ವಾರಗಟ್ಟಲೆ ವಾರಗಟ್ಟಲೆ ತಿಂಗಳುಗಟ್ಟಲೆ ನೀವು ಮುಂಚೆ ಅದನ್ನು ಟಿಕೆಟ್ನ ಬುಕ್ ಮಾಡಿ ಇಟ್ಕೋಬೋದು. ಹಾಗಾಗಿ ಮೊದಲೇ ಟಿಕೆಟ್ನ ಬುಕ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಹೇಳಿರೋ ನಿಗದಿತ ವೇಳೆಗೆ ಅಲ್ಲಿಗೋಗಿ ಅದನ್ನು ನೋಡ್ಕೊಂಬನ್ನಿ. ಯಾಕೀಗಾಗುತ್ತೆ, ಟೈಮ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟು. ಅದು ಮಾಡೋದ್ರಿಂದ ಅದೇ ಸಮಯದಲ್ಲಿ ಅತಿ ಹೆಚ್ಚು ಅನುಭವಗಳನ್ನ ನಾವು ಪಡ್ಕೋಬೋದು. ಹೀಗಾಗಿ ಸಾಧ್ಯ ಆದಷ್ಟು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡಿ. ಇನ್ನೊಂದು ಅಂಶ, ನಾವು ಅಲ್ಲಿ ಹೋಗಿರೋದು ಭಾರತದಲ್ಲಿ ಹೇಗೆ ಬದುಕಿದ್ವೋ ಹಾಗೇ ಬದುಕಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಲ್ಲ. ಹಾಗಾಗಿ ಭಾರತದಲ್ಲಿ ಮುಕ್ಕಾಲು ಪಾಲು ಜನಕ್ಕೆ ಕಾರಲ್ಲಿ ತಮ್ಮ ಒಂದು ಸ್ವಂತ ವೆಹಿಕಲಲ್ಲಿ ಓಡಾಡಿ ಒಂದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಅಲ್ಲಿ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ನಾವೇನಾಗುತ್ತೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ತಗೊಂಡ್ರೆ it works out cheaper. ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಯಿತು, ಇನ್ನೊಂದು ಮನಿ ಮ್ಯಾನೇಜ್ಮೆಂಟು. ಯಾವತ್ತೂ ಅಷ್ಟೇ, ನಾವು ಹೆಚ್ಚು ಹೆಚ್ಚು ಹಣನ ಖರ್ಚು ಮಾಡೋದ್ರಿಂದ ಒಳ್ಳೊಳ್ಳೆ ಅನುಭವಗಳು ಸಿಕ್ಕುತ್ತಾ? ಖಂಡಿತ ಗ್ಯಾರಂಟಿ ಇಲ್ಲ. ಆದರೆ ಕಡಿಮೆ ಹಣ ಖರ್ಚು ಮಾಡಿ ಕೂಡ ಉತ್ತಮವಾದ ಒಂದು ಎಕ್ಸ್ಪೀರಿಯನ್ಸ್ ಪಡ್ಕೋಬೋದಾ? ಖಂಡಿತ ಪಡ್ಕೋಬೋದು. ಹಾಗಾಗಿ ಆ ಸಮಯನ ಸರಿಯಾಗಿ ಪಾಲನೆ ಮಾಡಿ ಹಣನ ಸರಿಯಾಗಿ ಮಾಡಿಕೊಂಡ್ರೆ, ಇನ್ನೊಂದು ಮಿತ್ತಿದೆ. ಏನಪ್ಪ ಅದು ಮಿತ್ತಂತಂದರೆ, ನಾವು ತೀರಾ ದೊಡ್ಡ ಸಾಹುಕಾರರಾಗಿರ್ಬೇಕು ವಿದೇಶ ಪ್ರವಾಸ ಹೋಗೋಕ್ಕೆ ಅಂತ. ಹಾಗೇನಿಲ್ಲ, ಲಕ್ಷದಿಂದ ಕೂಡ ನಾವು ಬಹಳಷ್ಟು ಮಾಡ್ಬೋದು. ಹಾಗಾಗಿ ಅದನ್ನು ಪ್ಲ್ಯಾನ್ ಮಾಡಿ. ನೀವು ಹೇಳಿದ್ರಲ್ಲ, ಮುಂದಿನ ವರ್ಷ ನಾನು ಅಲ್ಲಿ ಹೋಗ್ಬೇಕು ಅಂತಂದರೆ ತಿಂಗಳಿಗೆ 7,000, 8,000, 10,000 ನೀವು ಉಳಿಸ್ಕೊಂಡು ಹೋದ್ರು 1,20,000, 10,000 ಉಳಿಸ್ತಾ ಹೋದ್ರೆ 1,20,000 ಆಗಿರುತ್ತೆ. ನೀವು ಆಡಿ ಕಟ್ಟಿದ್ರೆ ಅದು ಇನ್ನೊಂದು 5,000 8,000 ಬಂದು 1.25 1.28 ಆಗಿರುತ್ತೆ. ಸೊ ಅದರಿಂದ ನೀವು ನಮ್ಮ ಸುತ್ತಮುತ್ತಲಿನ 25-30 ದೇಶಗಳನ್ನು ಲಕ್ಷದ ಒಳಗಡೆ ನೋಡುವಂಥ ಅವಕಾಶಗಳು ಬಹಳಷ್ಟಿದೆ. ವಿಯೆಟ್ನಾಮ್ ನಿಮ್ಗೆ ಹೆಚ್ಚಿಗೆ ಖರ್ಚಾಗೋದಿಲ್ಲ. ಲಕ್ಷದ ಒಳಗಡೆ ನೀವು 10-15 ದಿನ ಹೋಗ್ಬರ್ಬೋದು, ಇನ್ಕ್ಲೂಡಿಂಗ್ ಏರ್ ಟಿಕೆಟ್ ನಾನು ಹೇಳ್ತಾ ಇದ್ದೀನಿ. ಆ ನಂತರ ಇದು ನೀವು ಶ್ರೀಲಂಕಾಗೆ ಹೋಗ್ಬೋದು, dubai ಗೆ ಹೋಗ್ಬೋದು, ಕತಾರ್ಗೆ ಹೋಗ್ಬೋದು, ಓಮಾನ್ಗೆ ಹೋಗ್ಬೋದು, ಮಯನ್ಮಾರ್ಗೆ ಹೋಗ್ಬೋದು. ಹೀಗೆ ಬಹಳಷ್ಟು ದೇಶಗಳು ನಮ್ಮ ಸುತ್ತಮುತ್ತನೇ. ಒಂದು ಮ್ಯಾಪ್ ತೆಕ್ಕೊಳ್ಳಿ, ತೆಗೆದು ಅದನ್ನು ಹರಡ್ಕೊಂಡು ಕೂತಾಗ ಯಾವ್ಯಾವ ದೇಶಕ್ಕೆ ಹೋಗ್ಬೋದು ಅಂಡರ್ 1 lakh ಅಂತ ನೋಡಿದ್ರೆ ನಿಮ್ಗೆ ಹತ್ತಾರು ದೇಶಗಳು ಬರುತ್ತೆ. ಇವತ್ತಿನ ದಿನದಲ್ಲಿ ಮಲೇಷ್ಯಾ ಇರ್ಬೋದು, ಥೈಲ್ಯಾಂಡ್ ಇರ್ಬೋದು, ಈ ಎಲ್ಲ ದೇಶಗಳಿಗೆ ವೀಸಾ ಕೂಡ ಬೇಕಿಲ್ಲ, ಆನ್ ಅರೈವಲ್ ಇದೆ. ಹಾಗಾಗಿ ಅಂಥ ದೇಶಗಳಿಗೆ ನಾವು ಹೋಗಿ ಬರುವಂಥ ಸಾಧ್ಯತೆ ಬಹಳ ಇದೆ. ಇವೆಲ್ಲದರ ಜೊತೆಗೆ ಇನ್ನೊಂದು ಅತ್ಯಂತ ಪ್ರಮುಖವಾದ ಅಂಶ ಏನಂತಂದ್ರೆ, ನಾವು ಕಡೆಗಣಿಸುವಂಥ ಅಂಶ ಏನಂದ್ರೆ ಟ್ರಾವೆಲ್ ಇನ್ಶೂರೆನ್ಸ್. ನಾವು ಅದನ್ನ ಮಾಡಿಸೋದೇ ಇಲ್ಲ. ಎಲ್ಲ ಹೋಗ್ತೀವಿ ಹೋಗ್ತೀವಿ ಬರ್ತೀವಿ, ಎಲ್ಲ ಚೆನ್ನಾಗಿದ್ರೆ ಚೆನ್ನಾಗೇ ಇರುತ್ತೆ, ಖಂಡಿತ ಯಾವ್ದ್ರ ಅವಶ್ಯಕತೆ ಬೀಳೋದಿಲ್ಲ. ಆದರೆ ಟ್ರಾವೆಲ್ ಇನ್ಶೂರೆನ್ಸ್ ಮಾಡಿಸಿ $50,000ನಷ್ಟು ಇನ್ಶೂರೆನ್ಸ್ಗೆ 7 ದಿನನೋ 10 ದಿನನೋ 15 ದಿನಕ್ಕೋ ಹೋಗಿ ಬಂದರೆ ನೀವು $50,000 ಮಾಡಿಸಿಟ್ಟಿದ್ರೆ ನಿಮ್ಗೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? 1500 1600 ರೂಪಾಯಿ ಅಷ್ಟೇ ಖರ್ಚಾಗುತ್ತೆ. ಹಾಗಾಗಿ ಅದನ್ನ ತಿರ್ಗಾ ಖರ್ಚು ಅನ್ಕೋಬೇಡಿ, ಅದು ಒಂದು ಹೂಡಿಕೆ ಕಟ್ಟಿಬಿಡಿ. ಅಕಸ್ಮಾತ್ ನಿಮ್ಗೇನಾದರೂ ಆರೋಗ್ಯ ತಪ್ಪಿದ್ರೆ ಅಲ್ಲಿಯ ಖರ್ಚುಗಳನ್ನ ನೀವು ನಿಭಾಯಿಸೋಕ್ಕಾಗೋದಿಲ್ಲ. ಎಲ್ಲ ಡಾಲರಲ್ಲಿ ಇನ್ನೊಂದರಲ್ಲಿ ಹೇಳಕ್ ಶುರು ಮಾಡ್ತಾರೆ. ಎಲ್ಲ ಕಡೆನೂ ಸ್ವಲ್ಪ ಪ್ರವಾಸಿ ಅಂತಂದ್ರೆ ಹೆಚ್ಚಿಗೆ ಸುಲಿಯೋದು ಇದ್ದೇ ಇರುತ್ತೆ. ಹಾಗಾಗಿ ನೀವು ಆ ಟ್ರಾವೆಲ್ ಇನ್ಶೂರೆನ್ಸ್ ಮಾಡ್ಕೊಂಡು ಹೋಗಿ, ಅದು ನಿಮ್ಮ ಎಲ್ಲ ರೀತಿಯ ಇದಕ್ಕೂ ಆಗುತ್ತೆ. ಕೆಲವೊಂದು ಕಡೆ ಹೆಂಗಾಗುತ್ತೆ ಅಂದರೆ, ನೀವು ಟ್ರಾವೆಲ್ ಮಾಡುವಾಗ ನಿಮ್ಮದು ಬ್ಯಾಗ್ ಬಂದಿಲ್ಲ ಅಂದರೂ ಅಲೋವೆನ್ಸ್ ಸಿಕ್ಕುತ್ತೆ. ಆಮೇಲೆ ನಿಮ್ಮ ಫ್ಲೈಟ್ ಅಕಸ್ಮಾತ್ ಏನೋ ಒಂದು ದುರ್ವಿಧಿ ಕ್ಯಾನ್ಸಲ್ ಆಯಿತು ಅಂದರೆ ಅದು ನಿಮ್ಮದು ಟಿಕೆಟು ರಿಫಂಡ್ಗೂ ಕವರ್ ಆಗಿರುತ್ತೆ. ಹೀಗೆ ಅದರಲ್ಲಿ ಏನೆಲ್ಲ ಕವರ್ ಆಗಿದೆ ನೋಡಿ ನೋಡಿ. ಆ ಇನ್ಶೂರೆನ್ಸು, ಟ್ರಾವೆಲ್ ಇನ್ಶೂರೆನ್ಸು ಬಹಳ ಮುಖ್ಯ. ಆ ಟ್ರಾವೆಲ್ ಇನ್ಶೂರೆನ್ಸ್ನು ನೀವು ಮಾಡಿಸ್ಕೊಳ್ಳಿ, ಖಂಡಿತ ಅದು ಖರ್ಚಲ್ಲ. ಹಾಗಾಗಿ ಮತ್ತೆ ಅಲ್ಲಿ ಇದ್ದಾಗ ನಾನು ನಿಮಗೆ ಹೇಳ್ದಾಗೆ ಸನ್ನಡತೆಗಳು ಬಹಳ ಇರಲಿ. ಇನ್ನೊಂದು ಅತ್ಯಂತ ಇಂಪಾರ್ಟೆಂಟ್ ಏನಂತಂದರೆ, ಪ್ರತಿಯೊಂದು ದೇಶದಲ್ಲೂ ಒಂದು ಪ್ಲಸ್ ಇದ್ದರೆ ಒಂದು ಮೈನಸ್ ಇದ್ದೇ ಇರುತ್ತೆ. ಹಾಗಾಗಿ ಗೊತ್ತಿಲ್ಲದ ಜಾಗದಲ್ಲಿ, ಜನ ಕಡಿಮೆ ಇರೋ ಜಾಗದಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ರಾತ್ರಿ ಹೊತ್ತು ಹೋಗಬೇಡಿ. ಎಲ್ಲಿ ಹೆಚ್ಚು ಜನ ಇರ್ತಾರೆ ಅಲ್ಲೇ ನಾವು ಇರಬೇಕಾದ್ದು ಧರ್ಮ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಆ ದೇಶ ಹೇಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ. ಒಂದು ನೀವು ತಿಂಗಳಾನ್ಗಟ್ಲೆ ಇರೋರಾದರೆ ಒಂದಷ್ಟು ದಿನದ ನಂತರ ನಿಮಗೆ ಗೊತ್ತಾಗುತ್ತೆ ಈ ರಸ್ತೆ ಓಡಾಟಕ್ಕೆ ಸೇಫಾ ಅಲ್ವಾ ಅಂತ. ಹಾಗಾಗಿ ಸೇಫ್ಟಿ ಕೂಡ ಅಷ್ಟೇ ಮುಖ್ಯ. ನಾವು ಈ ರಸ್ತೆಯಲ್ಲಿ ಯಾವ ವೇಳೆಯಲ್ಲಿ ಹೋದ್ರೆ ಸರಿ ಇಲ್ಲ ಅನ್ನೋದು ಕೂಡ ನಮಗೆ ಮುಂಗಡವಾಗಿ ತಿಳಿಯುತ್ತೆ. ಅದನ್ನು ನಾವು ತಿಳುವಳಿಕೆ ತಗೊಂಡು ಹೋಗಬೇಕು. ಇನ್ನೊಂದು ಪ್ರಮುಖವಾದ ಅಂಶ ನನಗನ್ಸಿದ್ದೇನೆಂದರೆ, ನಾವು ಒಂದು ರಸ್ತೆಯಲ್ಲಿ ಓಡಾಡ್ತೀವಿ, ಆ ರಸ್ತೆಯ ವೈಶಿಷ್ಟ್ಯ ಏನು ಅಂತಾನೆ ನಮ್ಗೆ ಗೊತ್ತಿರಲ್ಲ. ಅಂದರೆ ಆ ದೇಶಕ್ಕೆ ಹೋಗೋಕೆ ಮುಂಚೆ ನಾವು ನೋಡುವ ಸ್ಥಳಗಳಿದೆಯಲ್ಲ, ಆ ಸ್ಥಳ ಮಹಾತ್ಮೆಗಳೇನು, ಅದು ಯಾತಕ್ಕೆ ಪ್ರಸಿದ್ಧಿ ಅನ್ನೋದನ್ನ ತಿಳ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನೋಡಿ, ಒಂದು ಸಣ್ಣದಾಗಿ ಹೇಳ್ತೀನಿ. ನಾನು ಪ್ರಥಮ ಬಾರಿಗೆ barcelona ದ ರಾಮ್ಲಾದಲ್ಲಿ ನಡೆದಾಗ ನನಗೆ ಪುಳಕ ಆಯಿತು. ಯಾಕೆ ಅಂದರೆ ನಾನು ಮೊದಲೇ ಓದಿದ್ದೆ, ಅಲ್ಲಿ ಗೆಲಿಲಿಯೋ ಓಡಾಡಿದ್ದ ರಸ್ತೆ ಇದು ಅಂತ. ಒಂದು ಆನಂದ ಬರುತ್ತೆ, ಅರ್ಥ ಆಯ್ತಾ? ಒಂದು ಖುಷಿ ಆಗುತ್ತೆ. ಬದುಕಿನ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಒಬ್ಬ ಅಷ್ಟೊಂದು ದೊಡ್ಡ ಮಹನೀಯ ಓಡಾಡಿದ್ದ ರಸ್ತೆಯಲ್ಲಿ ಇವತ್ತು ನಾನು ಓಡಾಡ್ತಾ ಇದ್ದೀನಿ ಅನ್ನೋವಂಥದ್ದು. ಹಾಗೆ ನೀವು japan ಗೆ ಹೋದರೆ ಶಿಬುಯಾ ಕ್ರಾಸಿಂಗ್ ಅಂತಿದೆ, ಅಲ್ಲಿ ಒಂದು ನಾಯಿದು ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಆ ನಾಯಿ ತನ್ನ ಮಾಲೀಕನಿಗೆ ತೋರಿಸ್ತಿದ್ದ ಒಂದು ನಿಯತ್ತು ನಿಷ್ಠೆಗೆ ಪ್ರತೀಕವಾಗಿ, ಅಂದರೆ japan ಅಂದರೆ ಅದು it is famous for commitment and loyalty ಅನ್ನೋದ್ರ ಪ್ರತೀಕವಾಗಿ ಆ ನಾಯಿನ ಅಲ್ಲಿ ಸ್ಥಾಪಿಸಿದ್ದಾರೆ ಅದರದ್ದು ಇದೊಂದು ಸ್ಟ್ಯಾಚ್ಯೂನ. ಅಲ್ಲಿ ಓಡಾಡ್ಬೇಕಾದ್ರು ನನಗೆ ಖುಷಿ ಆಯಿತು. ಓ ನೋಡಪ್ಪ, ಅಂಥ ಒಬ್ಬ ವ್ಯಕ್ತಿ 1924ರಲ್ಲೋ 30ರಲ್ಲೋ ಓಡಾಡ್ತಿದ್ದಂಥ ವ್ಯಕ್ತಿಯ ನಾಯಿ ಓಡಾಡಿದ ಜಾಗದಲ್ಲಿ ಇವತ್ತು ನಾನು ಓಡಾಡಿದೆ ಅಂತ ಒಂದು ಖುಷಿ ಆಗುತ್ತೆ. ಹಾಗಾಗಿ ಹೋಗೋ ಮುನ್ನ ಸ್ಥಳ ಮಹಾತ್ಮೆ ಏನು ಅಂತ ತಿಳ್ಕೊಂಡೋಗಿ. ಎಲ್ಲದ್ರ ಜೊತೆಗೆ ಇನ್ನೊಂದು ಅತ್ಯಂತ ಪ್ರಮುಖವಾದದ್ದು ಏನು ಗೊತ್ತಾ, ನಾವು ಆ ದೇಶನ ವಿಸಿಟ್ ಮಾಡೋಕ್ಕೆ ಯಾವ ಸಮಯ ಉತ್ತಮ ಅಂತ ನೋಡ್ಕೋಬೇಕು. ಯಾಕಂದರೆ ನಾವೊಂದ್ಸರಿ ಅಕ್ಟೋಬರಲ್ಲಿ ಶ್ರೀಲಂಕಾಗೆ ಹೋಗ್ಬಿಟ್ಟೆ, ಮಳೆಗಾಲ, ಧೋ ಅಂತ ಮಳೆ ಸುರಿಯುತ್ತೆ, ನಿಮ್ಮ ಹಣ ವೇಸ್ಟು, ವೇಳೆ ವೇಸ್ಟು. ಹಾಗಾಗಿ ಯಾವ ದೇಶಕ್ಕೆ ಯಾವ ವೇಳೆಯಲ್ಲಿ, ನಂದು ಎರಡನೇ ಸರಿ ಇತ್ತು, ಮಳೆ ನೋಡಬೇಕು ಅನ್ನೋ ಆಸೆನೂ ಇತ್ತು, ಹಾಗಾಗಿ ಮಾಡಿದೆ. ನಾನು ಏನು ಹೇಳೋಕೋದೆ ಅಂದರೆ ಯಾವ ದೇಶ ಯಾವ ಸಮಯದಲ್ಲಿ ಹೋದರೆ ಉತ್ತಮ ಅನ್ನೋದನ್ನ ನಾವು ತಿಳ್ಕೊಬೇಕು. ಅದಕ್ಕೆ ತಕ್ಕನಂಗೆ ನಮ್ಮ ಬಟ್ಟೆ ರೆಡಿಯಾಗಿರಬೇಕು. ನೀವು ಯುರೋಪ್ಗೆ ಹೋದರೆ ಚಳಿಗಾಲದಲ್ಲಿ ನಾವು ಊಹಿಸ್ಲಿಕ್ಕೂ ಆಗದಷ್ಟು ಚಳಿ ಇರುತ್ತೆ. ಥರ್ಮಲ್ ಬೇಕಾ? ಖಂಡಿತ ಭಾರತೀಯರ ದೇಹ ಪ್ರಕೃತಿಗೆ ಥರ್ಮಲ್ ಬೇಕು. ಹಾಗಾಗಿ ಥರ್ಮಲ್ ಬಟ್ಟೆಗಳನ್ನ ಒಂದಷ್ಟು ಪ್ಯಾಕ್ ಮಾಡ್ಕೊಂಡು ಹೋಗೋದು. ಹೀಗೆ ಆಯಾ ಕಾಲಗುಣ ಯಾವ ಸಮಯದಲ್ಲಿ ನಾವು ಹೋಗ್ತಾ ಇದ್ದೀವಿ, ಯಾವ ಸಮಯದಲ್ಲೂ ನೋಡಿದ್ರೆ ನಮಗೆ ಅಲ್ಲಿ ಏನು ಹೆಚ್ಚು ಸಿಗ್ತದೆ ನೋಡೋಕ್ಕೆ, ಆ ಯಾವ ಸಮಯದಲ್ಲೂ ಅದು ಅತಿ ಹೆಚ್ಚು ಜನ ಬರ್ತಾರೆ. ಒಂದೊಂದ್ಸರಿ ವಿಂಟರ್ ಇರುತ್ತೆ, ಆದರೆ ವಿಂಟರ್ಲೇ ಅಲ್ಲಿ ಜನ ಜಾಸ್ತಿ ಹೋಗ್ತಾರೆ, ಯಾಕಂದರೆ ಅದ್ರ ಅಂದ ಆವಾಗಲೇ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಚಳಿ ಅಂತೇಳಿ ನಾವು ಬಿಡೋಕ್ಕಾಗೋದಿಲ್ಲ, ಆ ಟೈಮಲ್ಲೇ ಹೋಗಬೇಕಾಗುತ್ತೆ. ಅದಕ್ಕೆ ತಕ್ಕನಂಥ ಬಟ್ಟೆಗಳನ್ನ ನಾವು ರೆಡಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹೀಗಾಗಿ ಇನ್ನು ಸಣ್ಣ ಪುಟ್ಟ ಅಂಶಗಳು, ಒಳ್ಳೆಯ ಒಂದು ಫುಟ್ವೇರ್ ಬೇಕು. ಅದು ಹೇಗಂದ್ರೆ ಹಾಗೆ ನಾವು ಸುಮ್ಮನೆ ಚಪ್ಪಲಿಲಿ ಬರಿಗಾಲಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದೊಳ್ಳೆ ಫುಟ್ವೇರು. ಯಾಕಂದರೆ ಬಹುತೇಕ ದೇಶಗಳಲ್ಲಿ ಏನಾಗುತ್ತೆ, ಒಂದು ಕಡೆಯಿಂದ ಒಂದು ಕಡೆ ನೋಡಿ, ನಾವು ಪ್ರತಿದಿನ ವಾಕ್ ಮಾಡುವಂಥನು ನಾವು ಆ ಒಂದು ದಿನಚರಿ ತಪ್ಪೋಗಿರುತ್ತೆ. ಆದರೆ ದಿನದ ಅಂತ್ಯದಲ್ಲಿ ಕೂತು ನೋಡಿದ್ರೆ 12 ಕಿಲೋಮೀಟರ್ 13 ಕಿಲೋಮೀಟರ್ ಆಗಿರುತ್ತೆ. ಅರ್ಥ ಇಷ್ಟೇ, ನೀವು ಯಾವುದೇ ವೆಹಿಕಲ್ ತೊಗೊಂಡು ಹೋದ್ರೂ ಒಳಗಡೆ ಒಂದು ಮಾನ್ಯುಮೆಂಟ್ ಇರ್ಬೋದು, ಒಂದು ಮ್ಯೂಸಿಯಂ ಇರ್ಬೋದು, ಇನ್ನೊಂದರಿಂದ ಮತ್ತೊಂದು ಕಡೆ ಓಡಾಟಕ್ಕೆ ಅಷ್ಟೊಂದು ಸಮಯ ಹಿಡಿಯುತ್ತೆ. ಸಮಯದ ಜೊತೆ ಜೊತೆಗೆ ಅದು ಕಿಲೋಮೀಟರ್ಗಳು ಗೊತ್ತಿಲ್ದಂಗೆ ನಮಗೆ ವಾಕ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಒಂದೊಳ್ಳೆ ಫುಟ್ವೇರ್ ಇರಲಿ. ಜೊತೆಗೆ ಎಲ್ಲದಕ್ಕಿಂತ ಅತ್ಯಂತ ಮುಖ್ಯ, ವಯಸ್ಸಿದ್ದಾಗ ಈ ಕೆಲಸ ಮಾಡಿ. ಯಾಕೆಂದರೆ I have seen so many people ಬಂದಿರ್ತಾರೆ, ಒಬ್ರು ವೆಹಿಕಲ್ ಮೇಲೆ ಒಬ್ರು ತಲೆ ಇಟ್ಕೊಂಡು ಮಲಗೇ ಬಿಟ್ಟಿರ್ತಾರೆ ಮಧ್ಯಾಹ್ನ ಬೆಳಿಗ್ಗೆ 11 ಗಂಟೆಲಿ ಈ ಥರದಲ್ಲಿ. ಹಣ ಮುಖ್ಯ, ದುಡಿಮೆ ಮುಖ್ಯ, ಎಲ್ಲ ಮುಖ್ಯ, ಅದ್ರ ಜೊತೆಗೆ ಅನುಭವನೂ ಮುಖ್ಯ. 60 ಆದ್ಮೇಲೆ ನಾನು ಹೋಗ್ತೀನಿ, ಎಲ್ಲ ಸೆಟ್ಲ್ ಆದ್ಮೇಲೆ ನಾನು ಎಲ್ಲೋ ಹೋಗ್ತೀನಿ ನೋಡ್ತೀನಿ ಅಂತಂದರೆ you will miss the bus. ಯಾಕಂದರೆ ಅಷ್ಟೊತ್ತಿಗೆ ದೇಹದಲ್ಲಿ ಆ ಕ್ಷಮತೆ ಉಳ್ಕೊಂಡಿರೋದಿಲ್ಲ. ಎಸ್ಪೆಷಲಿ ಯುರೋಪಿನ ದೇಶಗಳೇನಾಗಿದೆ, ಅಲ್ಲಿ ಹೆಚ್ಚು ನಡಿಗೆ ಇರುತ್ತೆ. ಹಾಗಾಗಿ ಪ್ಲ್ಯಾನ್ ಮಾಡಿ.
ಎಂಜಾಯ್ ಮಾಡೋ ವಯಸ್ಸಿನಲ್ಲಿ, ಕೈಯಲ್ಲಿ ಮೈಯಲ್ಲಿ ಮನಸ್ಸಿನಲ್ಲಿ ಕಸುವಿರುವ ಟೈಮಲ್ಲಿ ಇದನ್ನು ಪ್ಲ್ಯಾನ್ ಮಾಡಿ. ಇಷ್ಟು ಅಂಶಗಳು ಯಾವುದಾದ್ರೂ ಬಿಟ್ಟೋಗಿದ್ರೆ ನೀವು ನನಗೆ ಅದನ್ನು ಕಾಮೆಂಟ್ ಮೂಲಕನೂ ಹೇಳಿ. I hope I have covered everything. ನೋಡಿ ಒಮ್ಮೆ ನೋಡಿ. ಇನ್ನೂ ಸಣ್ಣ ಪುಟ್ಟದ್ದು ಆಯಾ ವ್ಯಕ್ತಿಗೆ ಅನುಗುಣವಾಗಿ ಸಣ್ಣ ಸಣ್ಣದ್ದು. ಫಾರ್ ಎಕ್ಸಾಂಪಲು, ಕೆಲವ್ರಿಗೆ ಆರೋಗ್ಯ ಸರಿ ಇರೋದಿಲ್ಲ, ಡೈಲಿ ಏನೋ ಮೆಡಿಸಿನ್ ತಗೋತಿರ್ತಾರೆ. ಅದು ನೀವು ಎಷ್ಟು ದಿನ ಇರ್ತೀರಾ? ತಿಂಗಳ ಮೇಲಿರೋದಾದ್ರೆ ತಿಂಗ್ಳಿಗೆ ಮೆಡಿಸಿನ್ ತೊಗೊಂಡೋಗಿ. ಈ ಒಂದು 15 ದಿನ ಇರೋದಾದ್ರೂ ಒಂದು ತಿಂಗಳು ಮೆಡಿಸಿನ್ ತೊಗೊಂಡೋಗಿ. ಸಪೋಸ್ ಏನೋ ಹೆಚ್ಚು ಕಡಿಮೆ ಆಯಿತು, ಇವತ್ತು ಕಾಲಘಟ್ಟ ಆಗಿದೆ, ಏನೋ ಆಯಿತು, ಫ್ಲೈಟ್ ಮಿಸ್ ಆಯಿತು, 15 ದಿನ ಅಂದರೆ 15 ದಿನಕ್ಕೆ ಮಾತ್ರ ತೊಗೊಂಡೋಗ್ಬೇಡಿ, ಇನ್ನೊಂದು 15 ದಿನ ಎಕ್ಸ್ಟ್ರಾ ತೊಗೊಂಡೋಗಿ, ಅದೇನು ಕೆಜಿ ಗಟ್ಟಲೆ ಆಗೋದಿಲ್ಲ. ಹಾಗಾಗಿ ಈ ಥರದ್ದು ಸಣ್ಣ ಪುಟ್ಟದ್ದು ಒಂದಷ್ಟು ಹೆಚ್ಚು ಬಟ್ಟೆಗಳು ಇಟ್ಕೊಳ್ಳಿ, ಹೆಚ್ಚಿನ ಇದು ಏನು ಹೇಳ್ತಾರೆ ಸಾಕ್ಸ್ಗಳು ಇಟ್ಕೊಳ್ಳಿ, ಕರ್ಚೀಫ್ ಜಾಸ್ತಿ ಇಟ್ಕೊಂಡಿರಿ. ಯಾಕಂದರೆ ಇವೆಲ್ಲ ಸಣ್ಣ ಪುಟ್ಟದ್ದು. ಆಮೇಲೆ ನನಗೇನು ಕಾಯಿಲೆ ಇಲ್ಲ ಅಂತಂದ್ರೂ ಜನರಲ್ ಮೆಡಿಸಿನ್ಸ್ ಲೈಕ್ ಡೋಲೋ ಇರ್ಬೋದು, ಅಂದರೆ ಜ್ವರ, ನೆಗಡಿ, ಕೆಮ್ಮು, ಲೂಸ್ ಮೋಷನ್ ಇಂಥದ್ದೇನಾದ್ರೂ ಅದಕ್ಕೆ ಬೇಕಾದ ಎಲ್ಲ ಮಾತ್ರೆಗಳ್ನು ಒಂದು ಕಡೆ ಇಟ್ಕೊಳ್ಳಿ. ಒಳ್ಳೆ ಟಾಯ್ಲೆಟ್ರೀಸ್ನ ಒಂದು ಬಾಕ್ಸ್ ಮಾಡಿ ಇಟ್ಕೊಳ್ಳಿ. ಸೊ ಹೀಗೆ ಸಣ್ಣ ಪುಟ್ಟದ್ದು. ಆಮೇಲೆ ವೈಯಕ್ತಿಕವಾಗಿ ಕೆಲವ್ರಿಗೆ ಒಂದೊಂದು ಒಂದೊಂದು ಇದಿರುತ್ತೆ. ನಾನೇನು ಮಾಡ್ತೀನಿ, ಫಾರ್ ಎಕ್ಸಾಂಪಲ್ ನಾನು ಕನ್ನಡಕ ಹಾಕೋದ್ರಿಂದ 2 ಪೇರ್ ತೊಗೊಂಡೋಗ್ತೀನಿ. ಯಾಕಂದರೆ ಅಕಸ್ಮಾತಾಗಿ ಏನಾದ್ರು ಈ ಕನ್ನಡಕ ಬಿದ್ದೋ ಎದ್ದೋ ಏನೋ ಆಗಿ ಒಡೆದೋಯ್ತು ಅಂದರೆ ಅಂಥೇಳಿ ಇನ್ನೊಂದು ಕನ್ನಡಕ ತೊಗೊಂಡೋಗಿರ್ತೀನಿ. ಯಾಕಂದ್ರೆ ಅಲ್ಲೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ ಕನ್ನಡಕ ಮಾಡಿಸ್ಕೊಳ್ಳೋದು ತಿರ್ಗಾ. ಹಾಗಾಗಿ ಹೀಗೆ ಕೆಲವರು ಹಲ್ಲಿನ ಸೆಟ್ ಹಾಕ್ತಿರ್ತೀರ. ಈಗ ಸಣ್ಣ ಸಣ್ಣದು ನಿಮ್ಮ ನಿಮ್ಮ ಒಂದು ಪರ್ಸ್ನಲ್ ಇದಿರುತ್ತಲ್ಲ, ಅವಶ್ಯಕತೆಗಳು ಅಂತ ಏನಿರುತ್ತಲ್ಲ, ಆ ಅವಶ್ಯಕತೆಗಳನ್ನ ನೀವು ನೋಡಿಕೊಂಡು ಇವುಗಳ ಮೇಲೆ ನೀವು ಇನ್ಮಿಕ್ಕಿದ್ದನ್ನು ತಯಾರು ಮಾಡ್ಕೊಂಡು ಹೋಗ್ಬೋದು. ನಮಸ್ಕಾರ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats.